ಬಹಳಷ್ಟು ಜನ ಯೂಟ್ಯೂಬ್ ಒಳಗೆ ಆರ್ಮಿ ರಿಸಲ್ಟ್ ಬಿಟ್ಟಾರ ಅಂತೇಳಿ ಒಂದಷ್ಟು ನ್ಯೂಸ್ಗಳು ಹರಡಿಸತ್ತಾರು. ಬಟ್ ಇದುವರೆಗೂ ಯಾವುದೇ ರೀತಿಯಾಗಿ ಆರ್ಮಿ ಕಡೆಯಿಂದ ಅಫಿಷಿಯಲಾಗಿ ಯಾವುದೂ ರಿಸಲ್ಟ್ ಡಿಕ್ಲೇರ್ ಆಗಿಲ್ಲ. ಒಂದು ವೇಳೆ ನೀವು ಡಿಕ್ಲೇರ್ ಆದ್ರೆ ಇದನ್ನು ಯಾವ ರೀತಿಯಾಗಿ ಚೆಕ್ ಮಾಡೋದು ಅಂತೇಳಿ ತಿಳ್ಕೊಳ್ಳೋದಾದ್ರೆ, ಸಿಂಪಲ್ಲಾಗಿ ನಾವು ಗೂಗಲ್ ಹೋಗ ಜಾಯಿನ್ ಇಂಡಿಯನ್ ಆರ್ಮಿ ಅಂತ ಸರ್ಚ್ ಮಾಡಿರಿ. ಅದ್ರ ಏನು ಮೇನ್ ವೆಬ್ಸೈಟ್ ಓಪನ್ ಆಗೈತಲ್ಲ, ಅದು ಈ ಥರ ಓಪನ್ ಆಕೈತಿ. ಇದ್ರೊಳಗೆ ನಾವು ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ನಮಗಿಲ್ಲಿ ನೋಡೋಕೆ ಸಿಗ್ತೈತಿ C E C E E ಅಂತ ರಿಸಲ್ಟ್ಸ್ ಅಂತೇಳಿ. ಇದ್ರ ಮ್ಯಾಗ ಕ್ಲಿಕ್ ಮಾಡೋದು. ಬಟ್ ಬಹಳಷ್ಟು ಜನ ಯೂಟ್ಯೂಬ್ ನೋಡಿದೆ ನಾನು, ಫೈನಲ್ ರಿಸಲ್ಟ್ಸ್ ಮ್ಯಾಗ ಕ್ಲಿಕ್ ಮಾಡಿ ಕಸ ಚೆಕ್ ಮಾಡಿರಿ ಅಂತ ಹೇಳ್ತಾರೆ. ಬಟ್ ಅದ್ರೊಳಗೆ ಯಾವುದೇ ರೀತಿಯಾದ ಒಂದು ರಿಸಲ್ಟ್ ಅನೌನ್ಸ್ಮೆಂಟ ಬರೋದಿಲ್ಲ, ಫೈನಲ್ ರಿಸಲ್ಟ್ ಬರ್ತೈತಿ. ಬಟ್ ನೀವು Indian Army Agniveer result check ಮಾಡ್ಬೇಕಾರೆ ಈ ಸಿ ಇ ರಿಸಲ್ಟ್ ಮ್ಯಾಗ ಕ್ಲಿಕ್ ಮಾಡ್ಬೇಕಾಕೈತಿ. ಆನಂತರ ಇದ್ರ ಮ್ಯಾಗ ಕ್ಲಿಕ್ ಮಾಡಿದ್ರೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಕೈತಿ. ಇಲ್ಲಿ ನಿಮಗೆ ನಿಮ್ಮ ಸೀರಿಯಲ್ ನಂಬರ್ ಆಗಲಿ, ಆನಂತರ ಜಡ್ ಆರ್ ಒ ಆಗಲಿ, ಆನಂತರ ಎ ಆರ್ ಒ ಆಗಲಿ, ಇವೆಲ್ಲ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ಕೆಳಗಡೆ ಸಬ್ಜೆಕ್ಟ, ಆನಂತರ ಇಲ್ಲೇ ಕೆಳಗೆ ಈಚೆ ಕಡೆ ಐತ್ಲ ಡೌನ್ಲೋಡ, ಇಲ್ಲೇ ನಿಮ್ಗೆ ಒಂದು ಇದು ಬರ್ತೈತಿ. ಇದ್ರ ಮೂಲಕನ ನೀವು ನಿಮ್ಮ ರಿಸಲ್ಟನ್ನು ಚೆಕ್ ಮಾಡ್ಕೋಬೋದು. ರಿಸಲ್ಟ್ ಸ್ಟೇಟಸ್ ಏನಾಗೈತೆ ಅಂತೇಳಿ, ಅಂದ್ರೆ ಫೇಲ್ ಆಗೈತೋ ಏನೋ ಪಾಸ್ ಆಗೈತೋ ಅಂತೇಳಿ. ಆಬ್ವಿಯಸ್ಲಿ ಪಾಸ್ ಆಗಿರಲಿ, ಯಾರ್ಯಾರು ಚೆಕ್ ಮಾಡತ್ತಾರ ಅವ್ರದ್ದೆಲ್ಲ ಪಾಸ್ ಆಗಿರಲಿ ಅಂತ ನಮ್ಮ ಒಂದು ಆಶಯ ಕೂಡ. ನೀವು ಚೆಕ್ ಮಾಡಬೇಕಾಗಿರೋ ವಿಧಾನ ಇದು. ಇದನ್ನು ಬಿಟ್ಟು ಬೇರೆ ಯಾವ ಲಿಂಕ್ಲೇ ಆಗಲಿ, ಯಾವುದೇ ಬೇರೆ ಇತರ ಒಂದಷ್ಟು ಅಫಿ ವೆಬ್ಸೈಟ್ಗಳ ಮೂಲಕ ಸುಳ್ಳ ಒಂದು ರಿಸಲ್ಟ್ ಬಿಟ್ಟವು ಅಂತ ಹೇಳೋದಾಗಲಿ, ಇವೆಲ್ಲ ಸುಳ್ಳು ಇರ್ತಾವೆ. ನಿಮಗೆ ನಿಮ್ಮ ಓನ್ ರಿಸಲ್ಟ್ ಬೇಕಾರೆ ಇದು ಇಂಡಿಯನ್ ಆರ್ಮಿ ಏನೈತಲ್ಲ, ಜಾಯಿನ್ ಇಂಡಿಯನ್ ಆರ್ಮಿ ಒಂದು ವೆಬ್ಸೈಟ, ಇದ್ರೊಳಗೆ ಸಿಗ್ತೈತಿ. ಈಗ ನಾ ಏನು ಹೇಳಿದ್ನ ಸಿ ಇ ಇ ರಿಸಲ್ಟ್ಸ್ ಅಂತೇಳಿ, ಇದ್ರೊಳಗೆ ನಿಮ್ಮ ರಿಸಲ್ಟ್ ಸಿಗ್ತೈತಿ. ಇದ್ರೊಳಗೆ ಚೆಕ್ ಮಾಡ್ಕೋರಿ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ಮುಂದೆ ವಿಡಿಯೋ ಸಿಗ್ತಾನೋ, ಅಲ್ಲಿವರೆಗೂ ಬಾಯ್.